ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇದು ಡೇ 2 vlog ಆಗಿರುತ್ತೆ. ಮತ್ತು ಎಲ್ರಿಗೂ ನಾನು ಮಾಡೋ ಟೊಮೆಟೊ ಬಾತ್ ಅಂದರೆ ತುಂಬಾ ಇಷ್ಟ. ಆಲ್ರೆಡಿ ಹೇಳಿದ್ದೀನಿ ಅನ್ಕೋತೀನಿ, ಮತ್ತೆ ಹೇಳ್ತಿದ್ದೀನಿ. ಸೊ ಹಾಗಾಗಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನೇ ನನ್ನ ಕೈಯಾರೆ ಟೊಮೆಟೊ ಬಾತ್ ಮಾಡ್ತಿದ್ದೀನಿ. ಬಟ್ ಇದನ್ನು ಫುಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಬೆಲ್ಲದ ದೀಪ ಎಲ್ಲ ಬೆಳಗಿದ್ದೀವಿ ಮನೆ ದೇವ್ರಿಗೆ. ಈಗ ನೋಡ್ತಿದ್ದೀರಲ್ಲ, ಅಲಂಕಾರ ಎಲ್ಲ ಆಗಿದೆ, ತುಂಬ ಚೆನ್ನಾಗಾಯಿತು ಪೂಜೆ ಕೂಡ. ಎಲ್ಲ ಬೇಗ ಬೇಗ ಮಾಡ್ಕೊಳ್ಳೋಣ ಅಂದರೆ ಇಂಥ ದಿನಗಳಲ್ಲಿ ಕೆಲಸ ಎಷ್ಟು ಬೇಗ ಎದ್ದು ಬೇಗ ಬೇಗ ಮಾಡಿಕೊಂಡ್ರು ಅಷ್ಟು ಬೇಗ ಬೇಗ ಕೆಲಸ ಆಗೋದಿಲ್ಲ. ಆದ್ರೂ ಟೈಮ್ ಸಾಕಾಗಲ್ಲ ಅಂತಲೇ ಅನಿಸ್ತಿರುತ್ತೆ. ಈಗ ನೋಡ್ತಿದ್ದೀರಲ್ಲ, ಬೆಲ್ಲದ ಆರತಿಗೆ ಎಲ್ಲನೂ ರೆಡಿ ಮಾಡ್ಕೋತಿದ್ದೀವಿ. ಮತ್ತು ದೇವ್ರಿಗೆ ಮಡ್ಲಕ್ಕಿ ತುಂಬೋದಕ್ಕೆ ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇನ್ನೇನು ಹೋಗುವಾಗ ತೊಗೊಂಡು ಹೋಗಬೇಕಿದೆ. ಅದಕ್ಕೂ ಮುಂಚೆ ಇಲ್ಲಿ ಭಾಸ್ಕರ್ ದೇವ್ರದ್ದು ಅಲಂಕಾರ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ರು. ನೋಡ್ತಿದ್ದೀರಲ್ಲ, ಎಷ್ಟು ಅದ್ಭುತವಾಗಿ ಆ ದೇವಿ ಮಾಡಿಸ್ಕೋತಾಳೆ. ಪ್ರತಿ ವರ್ಷ ನಮ್ಮೂರಿಗೆ ಬಂದಾಗ ವಿಭಿನ್ನವಾಗಿ ಅಲಂಕಾರ ಮಾಡಿ ಆಚರಿಸ್ತೀವಿ ನಮ್ಮೂರಲ್ಲಿ. ಸೊ ನೋಡಿದ್ರಲ್ಲ, ಇದು ಸೆಕೆಂಡ್ ಡೇ ಅಲಂಕಾರ ಸಖತ್ತಾಗಿದೆ ನೋಡೋದಕ್ಕೆ. ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಬಂದಿದೆ. ಇವರೇನೆ ಇಲ್ಲಿ ಪೂಜಾರಿ ಇದ್ದಾರಲ್ಲ, ಇವರೇನೆ 3 ದಿನದ ಅಲಂಕಾರ ಮಾಡೋದಾಗಿರುತ್ತೆ ದೇವಿಗೆ. ದೀಪಗಳು ನಮ್ಮೂರಲ್ಲಿ. ಸೊ ಹಾಗಾಗಿ ಹೀಗೆ ರೆಡಿ ಆಗಿದ್ದೀನಿ. ಮತ್ತು ಎಲ್ಲ ರೆಡಿ ಇದೆ. ಈಗ ಎಲ್ಲರೂ ಹೋಗ್ತಿದ್ದೀವಿ. ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಬರ್ತಿದ್ದಾರೆ. ನಮ್ಮ ಮನೆಯವರು ಇದೇ ಊರಲ್ಲಾಗಿರೋದ್ರಿಂದ ಅವ್ರವ್ರ ಮನೇಲಿ ಅವ್ರವ್ರು ಮಾಡ್ಕೋತಾರೆ. ಬಟ್ ನಾಳೆಗೆ ಕರ್ತಿದ್ದೀನಿ, ನಾಳೆ ಎಲ್ಲರೂ ಬರ್ತಿದ್ದಾರೆ. ಸೊ ಬನ್ನಿ, ಈಗ ಹೋಗಿ ದೇವ್ರ ಹತ್ರ ಪೂಜೆ ಮಾಡ್ಸೋಕ್ಕೆ ಹೋಗ್ತಿದ್ದೀವಿ. ಈ ಥರ ಎಲ್ಲ ಫಂಕ್ಷನ್ ಇದ್ದಾಗ ಮನೇಲಿ ಹೆಣ್ಮಕ್ಳಿದ್ರೇ ಅಲ್ವಾ ಚಂದ. ನೋಡಿ ಎಷ್ಟು ಚೆನ್ನಾಗಿ ಲಕ್ಷ್ಮಿ ಥರ ರೆಡಿಯಾಗಿ ನನ್ನ ಮಗಳು ನಿಂತಿದ್ದಾಳೆ. ಸೊ ಇದು ಸ್ಯಾರಿನಲ್ಲಿ ಸ್ಟಿಚ್ ಮಾಡಿಸಿದ್ದು ಈ ಡ್ರೆಸ್ನ. ನಮ್ಮ ಮನೆ ಕೆಳಗಡೆ ಬೊಟಿಕಲ್ಲೇ ಸ್ಟಿಚ್ ಮಾಡಿಸಿದ್ದು. ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ಹೇಳಿ, ಕೊಡ್ತೀನಿ. ಮತ್ತು ನೋಡ್ತಿದ್ದೀರಲ್ಲ, ಕೆಳಗಡೆ ಭಾಸ್ಕರ್ ಕುರಿ ಎಲ್ಲ ಆಲ್ರೆಡಿ ತಂದಿದ್ದಾರೆ. ಈಗ ಎಲ್ಲರೂ ಇನ್ನೇನು ಹೊರಡಬೇಕಿದೆ. ನನ್ನ ಮಗಳು ನೋಡಬೇಕು ಅಂತ ಹೇಳಿ ಹೋಗಿದ್ದಾಳೆ. ಫುಲ್ ಡ್ರೆಸ್ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಈಗ ಮನೆಗೆ ಕರೆಸಿ ಅವಳ ಕೈಯಲ್ಲೇ ಪೂಜೆ ಎಲ್ಲ ಮಾಡಿಸ್ತಿದ್ದೀನಿ. ಮಕ್ಳಿಗೆ ಈಗಿಂದ ಕಳಿಸಿದ್ರೆ ಒಳ್ಳೇದಲ್ವ, ನಮಗೂ ಸ್ವಲ್ಪ ಈಸಿ ಆಗುತ್ತೆ ಮುಂದೆ. ಹಾಗಾಗಿ ಅವಳ ಕೈಯಲ್ಲೇ ದೀಪ ಎಲ್ಲ ಎತ್ತಿಸಿ ಕೊಡ್ತಿದ್ದೀನಿ.
ನಮ್ಮ ಕಾರಲ್ಲಿ ನಾನು, ಮೌನಿಕಾ, ಕೀರ್ತನ, ಹರ್ಷ ಎಲ್ಲ ಹೊರಟ್ವಿ. ಭಾಸ್ಕರ್ ಆಲ್ರೆಡಿ ಹೋಗಿದ್ದಾರೆ. ಅಲ್ಲಿ ನೋಡ್ತಿದ್ದೀರಲ್ಲ, ಕುರಿಗೆಲ್ಲ ಪೂಜೆ ಮಾಡ್ಕೋತಿದ್ದಾರೆ. ಮತ್ತು ನಮ್ಮ ಅತ್ತೆ ಮನೆ ಕಡೆಯವರೆಲ್ಲ ಚೇತನ್ ಕಾರಲ್ಲಿ ಬಂದಿದ್ದರು. ಅಲ್ಲೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಮಕ್ಕಳು ಕೈಯಲ್ಲಿ ಕೊಟ್ಟಿದ್ದೆ ನೋಡಿ, ಅವ್ರು ಇಷ್ಟು ಮಾತ್ರ ಆದರೂ ನನಗೆ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲಿ ತುಂಬ ರಶ್ ಇರೋ ಕಾರಣದಿಂದ ಅಲ್ಲೇನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪ್ರಗತಿ, ದೀಕ್ಷಿತಾ ಎಲ್ಲ ಬಂದಿದ್ದರು. ಮತ್ತು ನೋಡ್ತಿದ್ದೀರಲ್ಲ, ಎಲ್ಲ ನಮ್ಮ ಅತ್ತೆ ಮನೆ ಕಡೆಯವರೆಲ್ಲ ಬಂದಿದ್ದಾರೆ. ಎಲ್ಲರೂ ಊಟ ಎಲ್ಲ ಮುಗಿಸಿ ಕೂತಿದ್ದೀವಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಟ್ವಿ. ಎಲ್ಲ ಬೇರೆ ದೇವಸ್ಥಾನಗಳಿಗೆ ಹೋಗಬೇಕಲ್ವ, ಅದಕ್ಕೋಸ್ಕರ ಕೀರ್ತನ ಮತ್ತು ಪ್ರೇಕ್ಷಾ ಬರ್ತಿದ್ದಾರೆ. ಭಾಸ್ಕರ್ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನೀಗ. ಅದಕ್ಕೂ ಮುಂಚೆ ಇಲ್ಲಿ ನಮ್ಮಮ್ಮ ಸಿಕ್ಕಿದ್ದಾರೆ. ನಮ್ಮಮ್ಮನು ಕನಿಷ್ಕ್ ಹೋಗಿ ವಾಪಸ್ ಬಂದಿದ್ದರು, ಆಗ ಕ್ಯಾಪ್ಚರ್ ಮಾಡಿದ್ದು. ಈಗ ಫಸ್ಟ್ ನಾನು ಬಂದಿರೋದು ಲಕ್ಷ್ಮೀ ದೇವಸ್ಥಾನಕ್ಕೆ. ನಮ್ಮೂರಲ್ಲಿರೋ ಲಕ್ಷ್ಮೀ ದೇವಸ್ಥಾನ ಇದಾಗಿರುತ್ತೆ. ನೋಡ್ತಿದ್ದೀರಲ್ಲ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ದೇವರಿಗೆ ಸೀರೆ ಮಡ್ಲಕ್ಕಿ ಎಲ್ಲ ತುಂಬಿ ಪೂಜೆ ಮಾಡಿಸ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ಪೂಜೆ. ಮತ್ತು ಆರತಿ ಎಲ್ಲ ಎಲ್ಲ ದೇವ್ರಿಗೂ ಬೆಳಗಿ ಮಕ್ಳ ಕೈಯಲ್ಲೂ ಕೂಡ ಬೆಳಗಿಸ್ದೆ. ಇದೆಲ್ಲ ಆಗಿದ ನಂತರ ಇಲ್ಲಿ ನಮ್ಮ ಮಾಲಾ ಆಂಟಿ ಮತ್ತು ಪ್ರಭಾ ಆಂಟಿ, ಅಜ್ಜಿ ಎಲ್ಲ ಸಿಕ್ಕಿದ್ದಾರೆ. ಅವ್ರನ್ನೂ ಮಾತಾಡಿಸ್ಕೊಂಡು ಇಲ್ಲಿಂದ ಹೊರಟೆ. ಮತ್ತು ಇಲ್ಲಿಂದ ನೆಕ್ಸ್ಟ್ ಹೊರಟಿದ್ದು ಊರಿಗೆ ಗ್ರಾಮ ದೇವತೆ ಅಂತಲೇ ಹೆಸರುವಾಸಿಯಾಗಿರುವಂಥ ಅಟ್ಟಿಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ಇಲ್ಲಿ ಕೂಡ ಅಷ್ಟೇ ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು, ಆರತಿ ಕೂಡ ಬೆಳಕು ದೇವ್ರಿಗೆ ಮಡ್ಲಕ್ಕಿ ಎಲ್ಲ ತುಂಬಿ ದೇವರು ಆಶೀರ್ವಾದ ಪಡ್ಕೊಂಡು ನಾವು ಸಹ ದೇವ್ರಿಗೆ ಆರತಿ ಎಲ್ಲ ಬೆಳಗಿ ಇನ್ನೇನು ಹೊರಡಬೇಕಿತ್ತು. ಆಗ ಹೊರಡಕ್ಕೂ ಮುಂಚೆ ಇಲ್ಲಿ ಶ್ರುತಿ ಸಿಕ್ಕಿದ್ಲು. ಇವಳು ನನ್ನ ತಂಗಿ ಫ್ರೆಂಡ್, ನನ್ನ ವ್ಲಾಗ್ಸ್ ನೋಡ್ತಾಳೆ ಅಂತ ಹೇಳಿದ್ಲು. ತುಂಬಾ ಖುಷಿ ಆಯಿತು. ಇನ್ನೊಂದು ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ನಮ್ಮ ಅತ್ತೆ ಸಿಕ್ಕಿದ್ದಾರೆ. ನಮ್ಮ ಅತ್ತೆ ಉಟ್ಟಿರೋ ಸ್ಯಾರಿ ನೋಡಿದ್ರ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದಾರೆ. ಅದು ನನ್ನ ಪೇಜ್ KB creative studio ಕಡೆಯಿಂದ. ಇದೂ ನಮ್ಮೂರಲ್ಲಿರುವಂಥ ದೇವಸ್ಥಾನ, ಸಪ್ಲಮ್ಮ ಮಹೇಶ್ವರಮ್ಮ ದೇವಸ್ಥಾನ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಇಲ್ಲಿ ಕೂಡ ಅಲಂಕಾರ ಮಾಡಿದ್ದಾರೆ. ದೇವ್ರಿಗೆ ಮಡ್ಲು ಎಲ್ಲ ತುಂಬಿಸ್ಬಿಟ್ಟು ಪೂಜೆಗೆಲ್ಲ ಕೊಟ್ಟು ಈಗ ದೀಪಾರತಿ ಎಲ್ಲ ಬೆಳಗ್ಕೊಂಡು ಇಲ್ಲಿ ಕೂಡ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಈ ಕಡೆಗೆ ಗಣೇಶ ಕೂಡ ಇತ್ತು, ಹಾಗಾಗಿ ಮಕ್ಳು ಕೈಯಲ್ಲಿ ಇಲ್ಲಿ ಕೂಡ ದೀಪನ ಬೆಳಗಿಸಿದ್ವಿ. ಹೀಗಾಯಿತು ಇವತ್ತಿನ ದಿನ. ಮತ್ತೆ ಮನೆ ಹತ್ರ ಬಂದು ಈಗ ಅವ್ರನ್ನ ಮನೆಯಲ್ಲಿ ಬಿಟ್ಟು ನಾನು, ಲೋಚನ್, ಭಾಸ್ಕರ್ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ಮನೆ ಹತ್ರನೇ ಅಲ್ವಾ ಇರೋದು, ಸೊ ಹಾಗಾಗಿ ಇಲ್ಲಿಗೆ ಲಾಸ್ಟ್ ಬರೋಣ ಅಂತ ಈಗ ಬಂದಿದ್ದೀವಿ. ಇಲ್ಲಿ ಅಶ್ವಿನಿ ಅಕ್ಕ, ವೆಂಕಟೇಶ್ವರ ತಾತ, ಸುಮಾ ಆಂಟಿ, ಮಧುರಾ vlogs Kannada ನೋಡ್ತಿರ್ತೀರಲ್ಲ, ಮಧುರಾ ಅವಳು ನನ್ನ ಕಸಿನ್, ಸೊ ಅವಳು ಬಂದಿದ್ಲು. ಇವರು ಅಶ್ವಿನಿ ಅಕ್ಕ ಮಕ್ಕಳು ಅಚ್ಚು, ಆರಾಧ್ಯ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ನನ್ನ ಮಗ ಜೊತೆ ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡು ಹೊರಟರು. ಇಲ್ಲಿ ನಾವು ಹೊರಡೋ ಅಷ್ಟರಲ್ಲಿ ಬಿಂದು, ಆದ್ಯ ಬಂದಿದ್ರು. ಸೊ ಲೋಚು ಎತ್ಕೊಂಡಿದ್ದಾನೆ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಆಲದ ಮರ, ಇಲ್ಲಿ ಕಾಟೇರಮ್ಮ ದೇವಿ ನೆಲೆಸಿದ್ದಾಳೆ. ಸೊ ಹಾಗಾಗಿ ಇಲ್ಲಿ ಕೂಡ ಕಾಯೆಲ್ಲ ಕಟ್ಟಿ ತುಂಬ ಸತ್ಯವಾದ ದೇವಿ ಈ ನಮ್ಮ ಮಹಾತಾಯಿ.
ಹೊರಡುವಾಗ ಬಿಂದು ಜೊತೆ ಸಹ ಫೋಟೋ ಕ್ಲಿಕ್ ಮಾಡಿಕೊಂಡು ಹೊರಟ್ವಿ. ಸೊ ನೋಡ್ತಿದ್ದೀರಲ್ಲ, ಇದು ಬಿಂದು ಹಸ್ಬೆಂಡ್ ಆದ್ಯ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಇದು ನಮ್ಮ ಕಾಟೇರಮ್ಮ ದೇವಿ ದೇವಸ್ಥಾನ. ಲೈಟ್ನಿಂಗ್ಸ್ ಎಲ್ಲ ಬಿಟ್ಟು ತುಂಬ ಗ್ರ್ಯಾಂಡಾಗಿ ಮಾಡಿದರು. ನೋಡಿದ್ರಲ್ಲ, ಅಲಂಕಾರ ಕೂಡ ಅಷ್ಟೇ. ಈಗ ಇಲ್ಲಿಂದ ನಾನು ಭಾಸ್ಕರ್ ಹೊರಡ್ತಿದ್ದೀವಿ. ಇನ್ನಿಷ್ಟೇ ಮನೆಗೆ ಹೊರಡ್ತೀವಿ. ದೇವಸ್ಥಾನ ಎಲ್ಲ ಮುಗ್ದಿದ್ದಾಯಿತು. ಈಗ ಮನೆಗೆ ಬಂದರೆ ಎಲ್ಲರೂ ಟೆರೆಸ್ ಮೇಲೆ ಹೋಗ್ಬಿಟ್ಟಿದ್ದಾರೆ. ಎಲ್ಲರೂ ಏನು ಮಾಡ್ತಿದ್ದಾರೆ ನೋಡ್ತಿದ್ದೀರಲ್ಲ, ಬನ್ನಿ ತೋರಿಸ್ತೀನಿ. ಏನು ಮಾಡ್ತಿದ್ದಾರೆ ಅಂದರೆ ಕೈಯಲ್ಲಿ ಚೀಟ್ಸ್ ನೋಡ್ತಿದ್ದೀರಲ್ಲ, ಹೌಸಿ ಆಡ್ತಿದ್ದಾರೆ. ಸೊ ಇವ್ರಿಗೆಲ್ಲ ಏನೋ ಹೌಸಿ ಆಡೋದಂದರೆ ತುಂಬಾ ಖುಷಿ, ಹಾಗಾಗಿ ಎಲ್ಲರೂ ಆಡ್ತಿದ್ದಾರೆ. ಟ್ರಿಪ್ಪಲ್ಲಿ ಸಹ ನೋಡಿರ್ಬೋದು, ಟ್ರಿಪ್ ವ್ಲಾಗಲ್ಲೂ ಹೌಸಿ ಆಡ್ಕೊಂಡೇ ಹೋದ್ವಿ. ಟ್ರಾವೆಲ್ ಮಾಡುವಾಗ ಒಂಥರ ಚೆನ್ನಾಗಿರುತ್ತೆ ಹೌಸಿ ಆಡೋದು ಫ್ಯಾಮ್ಲಿ ಜೊತೆ. ನೀವು ನಿಮ್ಮ ಮನೇಲಿ ಫ್ಯಾಮ್ಲೀಸ್ ಟ್ರೈ ಮಾಡಿ, ಚೆನ್ನಾಗಿ ಅನಿಸುತ್ತೆ. ಮತ್ತು ಈ ಕಡೆ ನಾಳೆ ನಾನ್ ವೆಜ್ ಫಂಕ್ಷನ್ ನಮ್ಮ ಮನೇಲಿ, ಹಾಗಾಗಿ ಎಲ್ಲ ತಂದು ಇಟ್ಟಿದ್ದಾರೆ. ಭಟ್ರು ಹೇಳಿರೋ ಸಾಮಾನೆಲ್ಲನೂ ತರಿಸಿ ಇವತ್ತೇ ಇಟ್ಟಿದ್ದೀವಿ. ಸೊ ನೋಡ್ತಿದ್ದೀರಲ್ಲ, ನಾಳೆಗೆ ಪೆಂಡಲೆಲ್ಲ ಹಾಕೋದು. ಇವರೆಲ್ಲ ನಾನು ಬರೋಷ್ಟರಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು ಗೇಮ್ ಆಡೋದು. ಸೊ ಹಾಗಾಗಿ ನಾನು ವೇಟ್ ಮಾಡಿ ನಾನು ಸಹ ಈಗ ಟಿಕೆಟ್ ತೊಗೊಂಡು ಆಡ್ತಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಈಗ ನಮ್ಮ ಅಕ್ಕ ಇವತ್ತೇ ಬರ್ತಿದ್ದಾಳೆ. ಸೊ ಹಾಗಾಗಿ ಈಗ ಬಂದಿದ್ದಾಳೆ ಅಂತ ಕಾಲ್ ಮಾಡಿದ್ಲು. ಬನ್ನಿ ನೋಡೋಣ. Welcome to my home, welcome to my home. ಎಲ್ರಿಗೂ ಗೊತ್ತಿರ್ಬೋದು, ಇವಳು ನಮ್ಮ ಅಕ್ಕ ಸುಮಾ. ಗುಂಡು,
ಟಿವಿ ಹಾಕುಮಾನ.
ಟಿವಿ ಏನು ನೋಡಬೇಕು ನೀನು ಟಿವಿನಲ್ಲಿ? ಸಿದ್ದರಾಮಯ್ಯ. ಹಾಂ, ಚೂಟು ಟಿವಿ ಬೇಕಾ? ಆಮೇಲೆ ಇನ್ನೇನು ಬೇಕು?
ಮೋದಿ.
ಇವಾಗ ಒಬ್ಬಟ್ಟು ತಿಂತೀಯಾ?
ಬೇಡಮ್ಮ.
ಯಾಕಮ್ಮಮ್ಮ, ಯಾಕೋ ಬಂಗಾರ?
ಅಮ್ಮ, ಒಂದ್ ನಿಮಿಷ ಬಾ ಅಮ್ಮ ಇಲ್ಲಿ.
ಕರಿಯೋಣ ಹಂಗೆ, ಒಂದು ನಿಮಿಷ ಬಾಮ್ಮ ಇಲ್ಲಿ ಕೀರ್ತನ.
ಯಾರು ಕೀರ್ತನ? ಕೀರ್ತನ ಯಾರು ಹೇಳ್ಬೇಕು?
ಅಕ್ಕ.
ನಾನು ಯಾರು? ನಾನು ಯಾರು?
ನೋಡು.
ಏ ಗುಂಡು, ನಾನು ಯಾರು? ಚಿಚ್ಚು.
ಹೇಳು ಚೂಚು ಟಿವಿ ಹೇಳು.
ಐ.
ಹೇಳು.
ಹೇಳು.
ಚೂಚು.
ಬಂದು ಬಂತು ಬಂತು.
ಐ, ಗುಂಡಣ್ಣ.
ಸುಮ್ಮನೆ ಇರು.
ಹಾಕೋದ್ ಬೇಡ ನಿಂಗೆ.
ಮನೆ.
ಜ್ಯೂಸ್ ಕುಡಿತ್ಯಾ?
ಯಾರು ಇದು ಗುಂಡಣ್ಣ?
ಬುಜ್ಜ.
ಲೋಚು.
ಲೋಚು.
ಆನ್ ಲೋಚಾನ್.
ಇರು.
ಏನ್ ಬರೀತಾ ಇದೀಯ ನೀನು?
ಅವ್ನು ಬಂದಾಗಿಂದ ಅವನ ಜೊತೆ ಮಾತಾಡೋದೇ ಆಗೋಯ್ತು. ಅವನ ಆಟ, ಅವನ ಮಾತು ಎಲ್ಲ ಎಷ್ಟು ಮುದ್ದಾಗಿತ್ತು. ಈಗ ಡ್ಯಾನ್ಸ್ ಬೇರೆ ಆಡ್ತಿದ್ದಾನೆ ನನ್ನ ಮಗ ಜೊತೆ ಸೇರಿಕೊಂಡು. ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬಾ ಖುಷಿ ಆಗುತ್ತೆ ಈ ಥರ ಮಕ್ಕಳಿದ್ದಾಗ ಮನೆಯಲ್ಲಿ ಅಲ್ವಾ. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ನನಗಿವತ್ತು. ಇವ್ರು ಬಂದಿದ್ದು ಹೋಗಿದ್ದು ಅಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಯಿತು ಇವನ ಹತ್ರ. ಸೊ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಬರ್ಬೋದು ಅಂತ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಸಾಂಗ್, ಎಲ್ಲ ಸಾಂಗ್ಸ್ಗೂ ಡ್ಯಾನ್ಸ್ ಆಡ್ದ. ಇಲ್ಲಿ ನೋಡ್ತಿರ್ಬೋದು ನೀವು.
If there's one thing I know for sure, it's that I know nothing.
ಎಲ್ರೂ ನಾಳೆ ಕರೆದಿದ್ದೀನಲ್ವ, ಸೊ ನಮ್ಮ ಅಕ್ಕ ನಾಳೆ ನಾನ್ ವೆಜ್ ತಿನ್ನಲ್ವಂತೆ. ಸೊ ಹಾಗಾಗಿ ಇವತ್ತೇ ಬಂದಿದ್ದಾಳೆ. ಇವತ್ತೇ ಬರ್ತೀನಿ ಅಂತ ಬಂದಿದ್ಲು. ಸೊ ತುಂಬಾ ಖುಷಿ ಆಯಿತು ಬಂದಿದ್ದು. ಲಕ್ಷನೂ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಪಾಪ ಅವಳಿಗೆ ಟೆಸ್ಟ್ ಎಲ್ಲ ನಡೀತಿದೆ ಅಂತ ಹೇಳಿ ಅವಳು ಕರ್ಕೊಂಡು ಬರಲಿಲ್ಲ, ಮನೇಲೇ ಬಿಟ್ಟು ಬಂದಿದ್ಲು. ಸೊ ಈಗ ಹೊರಡ್ತಿದ್ದಾರೆ, ಬನ್ನಿ ಕಳ್ಸ್ಕೊಡೋಣ. ಮುಂಚೆ ಎಲ್ಲ ಗುಂಡು ನಮ್ಮ ಹತ್ರ ಬರ್ತಾನೆ ಇದ್ದಿಲ್ಲ. ಈಗ ಮೊನ್ನೆ ಎಲ್ಲ ಅವ್ರ ಮನೇಲಿ ಇದ್ಬಿಟ್ಟು ಬಂದ್ವಲ್ಲ, ಆಗಿಂದನೂ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ, ಬರ್ತಾನೆ. I love you ಹೇಳು.
ಇಲ್ಲಿ I love you.
ಹೇಳು.
I love you. I miss you.
Bye, love you ಅಂತೆ.
Miss you.
Miss you, bye.
Bye bye.
Take care ಹೇಳು.
ಹೇಳು, ಟೇಕ್ ಕೇರ್.
ಹಾಂ, ಬಾಯ್.
ಬೈಮಾ ಓಜು ಬೈಮಾ.
ಈಗ ನಮ್ಮ ಅಕ್ಕ ನಮ್ಮ ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದಿದ್ಲು. ಈಗ ನಮ್ಮ ಮನೆಯಿಂದ ನಮ್ಮ ದೊಡ್ಡಮ್ಮ ಮನೆ. ಈಗ ದೊಮ್ಲೂರು ಬಂದರೆ ಇವ್ರು ತುಂಬ ರೌಂಡಿಂಗ್ಸ್ ಹಾಕಬೇಕು, ಯಾಕಂದರೆ ಎಲ್ಲರೂ ದೊಮ್ಲೂರಲ್ಲೇ ಇದ್ದಾರಲ್ವ, ಹಾಗಾಗಿ. ಸೊ ಈಗ ಹೊರಟರು. ಈಗ ಇಲ್ಲಿಂದ ಅವಳು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಿದ್ದಾಳೆ. ಸೊ ಕಳ್ಸ್ಕೊಟ್ಬಿಟ್ಟು ಬಂದೆ. ಓಕೆ, ಈಗ ನಾನು ಮನೆಗೆ ಬಂದು ಕೆಲಸ ಶುರು ಮಾಡಿಕೊಂಡೆ. ಏನಿಲ್ಲ, ಸಣ್ಣ ಕೆಲಸ. ನಾಳೆ ಎಲ್ರಿಗೂ ಕರೆದಿದ್ದೀವಲ್ವ, ಸೊ ಹಾಗಾಗಿ ತಾಂಬೂಲಾಗೆ ಎಲ್ಲ ಹಾಕ್ಕೊಂಡಿದ್ದೆ. ಮಕ್ಕಳೆಲ್ಲನೂ ಇದ್ದರು ಮನೇಲಿ, ಅವರು ಸಹ ಹೆಲ್ಪ್ ಮಾಡಿದರು ಹಾಕೋದಕ್ಕೆ. ಏನು ನಾವೇನು ಜಾಸ್ತಿ ಜನನೇನು ಇನ್ವೈಟ್ ಮಾಡಿಲ್ಲ, ಒಂದು 100 ಮೆಂಬರ್ಸ್ ಅಷ್ಟು ಇನ್ವೈಟ್ ಮಾಡಿದ್ದೀವಿ ಅಷ್ಟೇ. ಅದು ನಮ್ಮ ಅತ್ತೆ ಕಡೆಯವರು, ನಮ್ಮ ಮಾವ ಕಡೆಯವರು, ನಮ್ಮಮ್ಮ ಮನೆ ಕಡೆಯವರು, ನಮ್ಮ ಅಪ್ಪ ಮನೆ ಕಡೆಯವರು ಅಷ್ಟೇ ಆಗಿರುತ್ತೆ. ಸೊ ನೋಡಿದ್ರಲ್ಲ, ನಾನು ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ.